ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ತೇಜು ಆನಂದ್ ದಾವಣಗೆರೆ. ಇವತ್ತಿನ ವಿಡಿಯೋದಲ್ಲಿ ಮಜ್ಜಿಗೆ ಮೆಣಸಿನಕಾಯಿ ಯಾವ ಥರ ಮಾಡೋದು ಅಂತ ಅಂದು ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಈ ಮಳೆಗಾಲದಲ್ಲಿ ಊಟಕ್ಕೆ ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕು ಅನಿಸುತ್ತೆ. ಹಂಗಾಗಿ ಬೇಸಿಗೆ ಕಾಲದಲ್ಲಿ ಯಾವ ರೀತಿ ನಾವು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿ ಸ್ಟಾಕ್ ಮಾಡ್ಕೊಂಡ್ರೆ ಊಟದ ಟೈಮಲ್ಲಿ ಮಳೆಗಾಲದಲ್ಲಿ ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನೊಂದು ಅರ್ಧ ಕೆಜಿ ಮೆಣಸಿನ್ಕಾಯಿನ ನೀಟಾಗಿ ವಾಶ್ ಮಾಡಿ ಬಟ್ಟೆಯಲ್ಲಿ, ಒಣ ಬಟ್ಟೆಯಲ್ಲಿ ಒರೆಸಿ ಹಾಗೆ ನೆಲ ಒರೆಸ್ಕೊಂಡು ಕೆಳಗೆ ಹಾಕಿದ್ದೀನಿ. ಆ ಕೆಳಗೆ ಹಾಕಿದ ಮೆಣಸಿನ್ಕಾಯಿನ ತಗೊಂಡು ನೀಟಾಗಿ ಒಂದು ಸೂಜಿ ಅಥವಾ ಪಿನ್ದಿಂದ ನಡುವೆ ಒಂದು ಗೆರೆ ಎಳೀತಾ ಇದ್ದೀನಿ. ಆ ಗೆರೆ ಎಳೆಯೋದು ಉದ್ದೇಶ ಏನು ಅಂದರೆ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಹದವಾಗಿ ಸೇರಿಕೊಳ್ಳಿ ಅಂತ ಅಂದು. ಹಾಗೇನೆ ಒಂದು 1.5 ಲೀಟ್ರಷ್ಟು ಮಜ್ಜಿಗೆ ತೊಗೊಂಡಿದ್ದೀನಿ. ಮೊಸರು ತೊಗೊಳೋದಕ್ಕಿಂತ ಮಜ್ಜಿಗೆ ಚೆನ್ನಾಗಿರುತ್ತೆ, ಮಜ್ಜಿಗೆಯಲ್ಲಿ ಹುಳಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಮ್ಮ ಊರಿಂದ ಮಜ್ಜಿಗೆ ಕಳಿಸಿದ್ರು. ಅದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಜೀರಿಗೆನ ಮಿಕ್ಸಿ ಮಾಡಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 5-6 ಸ್ಪೂನಷ್ಟು ಕಲ್ಲುಪ್ಪನ್ನು ಬೆರೆಸ್ತಾ ಇದ್ದೀನಿ. ಕಲ್ಲುಪ್ಪು ಬೆರೆಸಿದ್ರೇ ಸ್ವಲ್ಪ ಚೆನ್ನಾಗಿ, ಯಾಕೆ ಅಂದರೆ ಗೊತ್ತಾಗುತ್ತೆ ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಂತಂದು. ಕಲ್ಲುಪ್ಪನ್ನು ಬೆರೆಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಾವು ಹೋಳು ಮಾಡಿ ಎತ್ತಿ ಇಟ್ಟಿರೋ ಮೆಣಸಿನ್ಕಾಯಿನ ಅದರೊಳಗೆ ತುಂಬಬೇಕು. ಒಂದು ಡಬ್ಬಿಯೊಳಗೆ ತುಂಬಿಟ್ರೆ ಅದು ತುಂಬ ಚೆನ್ನಾಗಿ ಗಾಳಿ ಆಡಲ್ಲಲ್ಲ, ಅದು ಚೆನ್ನಾಗಿ ಮಜ್ಜಿಗೆ ಎಲ್ಲ ಹೀರ್ಕೊಳ್ಳುತ್ತೆ ಮೆಣಸಿನ್ಕಾಯಿ. ಆ ಡಬ್ಬಿಯಲ್ಲಿ ತುಂಬಿಟ್ಟು ಒಂದೆರಡು ನೈಟು ಹಾಗೆ ಬಿಡಿರಿ. ಆಮೇಲೆ ಬಿಟ್ಟು ಒಂದು ದಿನ ಬೆಳಗ್ಗೆ ಮೇಲೆ RCC ಮೇಲಾಗಿರ್ಬೋದು, ಒಟ್ಟು ಬಿಸಿಲು ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ಒಣಹಾಕ್ಬೇಕು. ಒಣಹಾಕಿ ತೊಗೊಂಬಂದು ಮತ್ತು ನೈಟು ಅದೇ ಮಜ್ಜಿಗೆ ನೀರಲ್ಲಿ ಅದನ್ನು ಮತ್ತೆ ಹಾಕಿ ಮತ್ತೆ ಮಾರ್ನಿಂಗ್ ಒಣ ಹಾಕ್ಸಿದ್ರೆ ಒಂದೆರಡು ದಿನ ಇದೇ ಥರ ಮಾಡಿದರೆ ಆಮೇಲೆ ಅದು ಮಜ್ಜಿಗೆ ಸಪ್ರೇಟ್ ಮಾಡಿ ಮೆಣಸಿನ್ಕಾಯಿನ ಮತ್ತೆ ಬಿಸಿಲಿಗೆ ಹಾಕಿ ಫುಲ್ ಅದು ಗಟ್ಟಿ ಗರಿ ಗರಿ ಅನ್ನೋ ಥರ ಒಣಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಮಜ್ಜಿಗೆ ಮೆಣಸಿನ್ಕಾಯಿ ರೆಡಿ ಆಗುತ್ತೆ. ಅದನ್ನು ಒಂದು ಈ ಥರ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ನೀವು ಒಂದು 6 ತಿಂಗಳು ಸಹ ಯೂಸ್ ಮಾಡ್ಬೋದು. ಮೆಣಸಿನ್ಕಾಯಿ ಖಾಲಿ ಆಗೋವರೆಗೂ ಸಹ ಯೂಸ್ ಮಾಡ್ಬೋದು. ನೋಡಿ, ನಮ್ಮ ಪಾಪುನೂ ಸಹ ತಿಂತಿದ್ದಾನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.